ನೋಡಿ, ಇದನ್ನು ನನ್ನ ಸ್ಟೂಡೆಂಟ್ ಹೊಲ್ದಿರೋದು. Can can ಎಲ್ಲ ಕೊಟ್ಟು ಹೊಲ್ದಿದ್ದಾರೆ. ನೋಡಿ, can can ಹಾಕಿ ಮೂರು ಲೇಯರ್ can can hockey ಹೊಲ್ದಿರೋದು ತುಂಬ ಚೆನ್ನಾಗೈತೆ. ಮತ್ತು ಇನ್ನೊಂದು ಪದ್ದು ನೋಡಿ, ಇಲ್ಲಿ ಪದ್ದು ಒಂದು ಪುಟ್ಟು ಲಂಗ ಹೊಲ್ದಿದ್ದಾಳೆ, ಅದಕ್ಕೆ ಬ್ಲೌಸು ಸೀರೆನಲ್ಲಿ ಹೊಲ್ದಿರೋದು ಇದು. ಪುಟ್ಟು ಪಾಪುಗೆ ಲಂಗ ಬ್ಲೌಸ್ stitch ಮಾಡಿದ್ದಾಳೆ. ಈಗ ನಾವು ಲಂಗ stitch ಮಾಡಬೇಕು, ಮಾಡಿ ಇಟ್ಕೊಂಡಿದ್ದೀವಿ. ಹಾಂ, ಯಾವ ಗೌನು ನಿಂದಾ? ತೋರಿಸ್ತಾ ನೋಡಿ. ಇದು ಕೂಡ ಸ್ಟೂಡೆಂಟು stitch ಮಾಡಿರೋದು ಇವತ್ತು. ಮತ್ತು ಇದು ಡ್ರೆಸ್, ಇದು ನ್ಯೂ ಸ್ಟೂಡೆಂಟು, ಇವರು ಕೂಡ stitch ಮಾ ಡ್ರೆಸ್ಸು stitch ಮಾಡ್ತಾ ಇದ್ದಾರೆ. ಮತ್ತು ಯಾರು ನೀವೇನು stitch ಮಾಡ್ತಿದ್ದೀರಾ? ನೀನಿಲ್ಲಿ ಕುಚ್ಚಾಕ್ತಿದ್ಯಾ? ಇಲ್ಲಿ ಕುಚ್ಚಿ ಕೂತಿದ್ದಾರೆ ಕುಚ್ಚು ಕಲಿಯೋದಕ್ಕೆ. ನೋಡಿ, ವನಿತಾ ಗೌನ್ ಹೊಲ್ದಿದ್ದಾಳೆ. ಬ್ಯಾಕ್ ತಿರ್ಗ, ಬ್ಯಾಕಲ್ಲಿ ತುಂಬ ತುಂಬ ಬ್ರಾಡ್ ಇಟ್ಕೊಂಡು ಹೊಲ್ಕೊಂಡಿದ್ದಾಳೆ. ಅವಳೇ stitch ಮಾಡಿರೋದು.